So next topic ಬಂದು active voice and passive voice. ಇದು ಇಂಗ್ಲೀಷಲ್ಲಿ ತುಂಬ ಮುಖ್ಯವಾಗಿರೋ ಆ, ವಿಷಯ, ಟಾಪಿಕ್ ಇದು. ಬಟ್ ಇದು ಯಾವಾಗ ಅಂತ ಹೇಳಿದ್ರೆ, ಆ, ಇದು ಅಡ್ವಾನ್ಸ್ಡ್ ಇಂಗ್ಲೀಷಲ್ಲಿ ಬರುವಂಥದ್ದು. ಅಡ್ವಾನ್ಸ್ಡ್ ಇಂಗ್ಲೀಷ್ ಅಂದರೆ ಈಗ ನ್ಯೂಸಲ್ಲಿ ಬರುವ ಬರುತ್ತೆ ಇದು ನ್ಯೂಸಲ್ಲಿ ಬರುತ್ತೆ. ಕಾಮನ್ನಾಗಿ ನಾವು ಕಾನ್ವರ್ಸೇಷನ್ ಮಾತಾಡಬೇಕಾದ್ರೆ ನಾವು ಮಾತಾಡ್ತೀವಿ, ಅದರ ಅದರಲ್ಲೂ ಬರುತ್ತೆ. ಆ, ಅದಲ್ಲದೆ ನ್ಯೂಸಲ್ಲಿ ಜಾಸ್ತಿ ಬರುತ್ತೆ. ಮತ್ತು ತುಂಬ ಜನ ಪ್ರೊಫಿ ಪ್ರೊಫಿಷಿಯಂಟ್ ಇಂಗ್ಲೀಷ್ ಮಾತಾಡೋರು ಅವ್ರು ಇದನ್ನು ಯೂಸ್ ಮಾಡ್ತಾರೆ. ಬಟ್ ಜಾಸ್ತಿ ಸ್ಪೋಕನಲ್ಲಿ ಇರು ಇದೆ ಇದು. ಸ್ಟ್ಯಾಂಡರ್ಡ್ ಇಂಗ್ಲೀಷಲ್ಲಿ ಮಾತಾಡಬೇಕಾದ್ರೆ ಸ್ಪೋಕನಲ್ಲಿ ಇರುತ್ತೆ. ಕನ್ನಡದಲ್ಲೂ ಇದೆ ಇದು. ಕನ್ನಡದಲ್ಲಿ ಸಾಮಾನ್ಯವಾಗಿ ಬಳಸ್ತೀವಿ, ಇಂಗ್ಲೀಷಲ್ಲೂ ಸಾಮಾನ್ಯವಾಗಿ ಬಳಸ್ತೀವಿ, ಕಾಮನ್ ಕಾನ್ವರ್ಸೇಷನಲ್ಲಿ ಇರುತ್ತೆ. ಬಟ್ ತುಂಬ ಇರೋದಿಲ್ಲ, ಬಟ್ ಆದರೂ ಇರುತ್ತೆ. ಆ ಸ್ವಲ್ಪ ಏನಿದೆ ಅದು ನಮಗೆ ಗೊತ್ತಿರಬೇಕು. ಆಮೇಲೆ ಪ್ರೊಫಿಷಿಯಂಟ್ ಇಂಗ್ಲೀಷ್ ನೆಕ್ಸ್ಟ್ ನೀವು ಏನಾದರೂ ದೊಡ್ಡ ದೊಡ್ಡ ವಿಷಯಗಳನ್ನು ನ್ಯೂಸ್ ಪೇಪರ್ ಓದಬೇಕಾದ್ರೆ ಅಥವಾ ನ್ಯೂಸ್ ಕೇಳಬೇಕಾದ್ರೆ ಅದರಲ್ಲಿ ತುಂಬ ಬರುತ್ತೆ ಇವೆಲ್ಲ. ಕನ್ನಡದಲ್ಲೂ ನೋಡೋಣ ಏನಿದ್ರೆ ಮೀನಿಂಗ್ ಅಂತ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಅದು ಏನಂತ. So active voice, passive voice ಅಂತ ಹೇಳ್ತೀವಿ. ಎಕ್ಸಾಂಪಲ್ ನೋಡೋಣ. ಸೊ ಆಕ್ಟಿವ್ ವಾಯ್ಸನ್ನು ನಾವು ಎಲ್ಲಿ ಯೂಸ್ ಮಾಡ್ತೀವಿ? See, in active voice the subject performs the action. ಸಾಮಾನ್ಯವಾಗಿ ಆಕ್ಟಿವ್ ವಾಯ್ಸ್ ಅಂದರೆ ಒಂದು ಸೆಂಟೆನ್ಸು. ನಾವು ಒಂದು ಸೆಂಟೆನ್ಸ್ ಹೇಳಿದ್ರೆ ಅದರಲ್ಲಿ ಸಬ್ಜೆಕ್ಟ್ ಕೆಲಸ ಏನು? ಅದು ಆ್ಯಕ್ಷನ್ ಮಾಡುತ್ತೆ. Okay, so I eat cake, I eat a cake, or I ate a cake. Okay, I eat cakes, I am eating cake, I am eating a cake, I am eating.
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
Cakes ಇದೆಲ್ಲ ಏನೇ ಹೇಳಲಿ, ಇದರಲ್ಲಿ ಐ ನಾನು ಮಾಡ್ತಾ ಇರೋದನ್ನು ಹೇಳುತ್ತೆ, ನಾನು ಮಾಡ್ತಾ ಇರೋದನ್ನು ಆ ಸೆಂಟೆನ್ಸ್ ಹೇಳುತ್ತೆ. ಓಕೆ, ಈಗ ಅದರಲ್ಲಿ the sentence follows the structure ಯಾವುದು? Subject verb plus object. Common ಆಗಿ ಯಾವುದು ಸಬ್ಜೆಕ್ಟ್ ಪ್ಯಾಟರ್ನ್, ಅದು ಸೆಂಟೆನ್ಸ್ ಪ್ಯಾಟರ್ನ್ ಯಾವುದು? S V O, subject verb object, common pattern, right? It is direct, direct ಆಗಿರುತ್ತದು. ಅಂದರೆ ಆಕ್ಟಿವ್ ವಾಯ್ಸ್ ಮಾಮೂಲಿ ಸೆಂಟೆನ್ಸ್ ಹೆಂಗೆ ಇರುತ್ತೆ, ಡೈರೆಕ್ಟ್ ಆಗಿರುತ್ತೆ. ಸೊ ಡಿಫ್ರೆನ್ಸ್ ಆಕ್ಟಿವ್ ವಾಯ್ಸಿಗೂ ಪ್ಯಾಸಿವ್ ವಾಯ್ಸಿಗೆ ಏನು ಡಿಫ್ರೆನ್ಸ್ ಅಂದರೆ, ಸೊ ಮಾಮೂಲಿ ಆಕ್ಟಿವ್ ವಾಯ್ಸ್ ಏನಿರುತ್ತೆ ಡೈರೆಕ್ಟ್ ಆಗಿರುತ್ತೆ. It is clear and often used in everyday communication.
ಕಾಮನ್ ಆಗಿ. ಓಕೆ, ನಾವೇನೇ ಸೆಂಟೆನ್ಸ್ ಮಾಡಿದ್ರು ಸಿಂಪಲ್ ಆಗಿ, ಕಾಮನ್ ಆಗಿ. ಬಟ್ ಎಕ್ಸಾಂಪಲ್ ಉದಾಹರಣೆಗೆ ನೋಡಿ, ಎಕ್ಸಾಂಪಲ್ ಆ್ಯಕ್ಟಿವ್ ವಾಯ್ಸಲ್ಲಿ the teacher explains the lesson. ಈಗ ನಾನು I am a teacher, I am explaining the lesson right now. But ಇಲ್ಲೇನು, the teacher explains the lesson, ಇದು ಯಾವ ಟೆನ್ಸ್ ಇದು? The teacher explains the lesson, ಇದು ಯಾವ ಟೆನ್ಸು? ಮೈಕ್ ಆಫ್ ಆಗಿದೆಯಾ?
Simple present, sir.
ಹಾಂ, ಸಿಂಪಲ್ ಪ್ರೆಸೆಂಟ್. ಓಕೆ, ಸೊ ಇದರಲ್ಲಿ ಸಬ್ಜೆಕ್ಟ್ ನೋಡಿ, the subject is the teacher, verb explains, object the lesson ಅಲ್ವಾ? ಈಗ ಇದೇ ಸೆಂಟೆನ್ಸ್ನ ನಾವು ಪ್ಯಾಸಿವ್ ವಾಯ್ಸಲ್ಲಿ ಮಾಡೋದಾದರೆ, in passive voice the subject receives the action. Okay, the subject receives the action, the sentence follows the structure. ಏನು ಸ್ಟ್ರಕ್ಚರ್ ಇರುತ್ತೆ? Object plus auxiliary verb plus ಇದು, ಇದೆಲ್ಲ ಸ್ಟ್ರಕ್ಚರ್ ಆಮೇಲೆ ನಿಮಗೆ ಎಕ್ಸಾಂಪಲಲ್ಲಿ ಗೊತ್ತಾಗುತ್ತೆ. Past participle by the subject. ಅಂದರೆ ಇದು ಯಾವಾಗ ಯೂಸ್ ಮಾಡ್ತೀವಿ ಅಂತ ಹೇಳಿದ್ರೆ, it is used when the focus is on the action or when the doer is unknown or unimportant. ಈಗ ನಾನು ಸಿಂಪಲಾಗಿ ಹೇಳ್ತೀನಿ. ಈಗ ಮನೆಯಲ್ಲಿ ಏನೋ ಆಗಿರುತ್ತೆ ಅಂತ ಇಟ್ಕೊಳ್ಳಿ. ಮನೆಯಲ್ಲಿ ಗಾಜಿಂದು ಗ್ಲಾಸ್ ಯಾರೋ ಒಡೆದಾಕಿರ್ತಾರೆ. ಓಕೆ, ಮನೇಲಿ ಗಾಜಿನ ಗ್ಲಾಸ್ ಯಾರೋ ಒಡೆದಾಕಿರ್ತಾರೆ. ನೀವು ಅದನ್ನು ನೋಡಿದ ತಕ್ಷಣ ಏನು ಹೇಳ್ತೀರಾ? ಓ, ಯಾರೋ ಗ್ಲಾಸು, ಗಾಜಿನ ಗ್ಲಾಸು ಒಡೆದಾಕಿದ್ದಾರೆ. ಯಾರು ಅಂತ ನಿಮಗೆ ಗೊತ್ತಿರಲ್ಲ. ಯಾರಾದರೂ ಒಡೆದಾಕಿದ್ರೆ ತಾನೇ ಅದು ಒಡೆಯೋದು, ಇಲ್ಲ ಅದಷ್ಟಕ್ಕೆ ಅದು ಬೀಳಬೇಕು ಏನೋ. ಆವಾಗ ನೀವು ಅದನ್ನು ಹೆಂಗೆ ಹೇಳ್ಬೋದು ಅಂತ ಹೇಳಿದ್ರೆ, ಏನಾಗಿದೆ ಅಂತ ನಾವು ಕೇಳಿದ್ರೆ ಗ್ಲಾಸು ಒಡೆದೋಗಿದೆ ಹೀಗೆ ತಾನೇ ಹೇಳ್ತೀವಿ. ಗ್ಲಾಸು ಒಡೆದಿದೆ, ಗಾಜು ಒಡೆದಿದೆ ಅಥವಾ ಗ್ಲಾಸು ಒಡೆದೋಗಿದೆ. ಯಾರು ಮಾಡಿದ್ದಾರೆ ಅಂತ ನಮಗೆ ಗೊತ್ತಿಲ್ಲ. ಅಲ್ಲಿ ಯಾರಾದರೂ ಮಾಡಿರಬೇಕು, ಒಂದು ಅದಾಗೆ ಬಿದ್ದಿರಬೇಕು, ಅದಾಗೆ ಬಿದ್ದರೂ ಗ್ರಾವಿಟೇಷನ್, ರೈಟ್? ಇಲ್ಲ ಗಾಳಿಗೆ ಬಿದ್ದರೂ ಗಾಳಿ, ಇಲ್ಲ ಯಾರಾದರೂ ಕೈಯಲ್ಲಿ ತಳ್ಳಿದ್ರು ಯಾರಾದರೂ ಮಾಡಿರಬೇಕು, ರೈಟ್? ಸೊ ಏನಾಯಿತು? ಗ್ಲಾಸ್ ಒಡೆದೋಯ್ತು ಅಥವಾ ಗ್ಲಾಸ್ ಒಡೆದಿದೆ, ಆ ಇದೆ ಗ್ಲಾಸ್ ಒಡೆದಿದೆ ಅಂತ ಹೇಳ್ತೀವಲ್ಲ, ಅದಕ್ಕೇನೆ ಪ್ಯಾಸಿವ್ ವಾಯ್ಸ್ ಅಂತ ಹೇಳೋದು. ಇದು ಮುರಿದಿದೆ, ಅದು ಒಡೆದಿದೆ, ಇದು ಹಿಂಗಾಗಿದೆ ಅಲ್ವಾ? ಸೊ ಈ ಥರದ್ದು ಹೇಳಬೇಕಾದ್ರೆ ಇದಕ್ಕೆ ನಾವು ಪ್ಯಾಸಿವ್ ವಾಯ್ಸ್ ಅಂತ ಹೇಳ್ತೀವಿ. ಎಕ್ಸಾಂಪಲ್ ನೋಡಿ, ಪ್ಯಾಸಿವ್ ವಾಯ್ಸಲ್ಲಿ the lesson is explained by the teacher. ಅಂದರೆ ಟೀಚರ್ ಪಾಠ ಮಾಡ್ತಾರೆ, ಪಾಠವನ್ನು ಟೀಚರ್ ಮಾಡ್ತಾರೆ ಅಂತ ಹೇಳೋದು ಒಂದು. ಆದ್ರೂ ಪಾಠ ಟೀಚರಿಂದ ಮಾಡಲ್ಪಡುತ್ತೆ ಅಂದರೆ ಟೀಚರ್ ಪಾಠ ಮಾಡ್ತಾರೆ. ಯಾರು ಪಾಠ ಮಾಡ್ತಾರೆ? ಟೀಚರ್ ಪಾಠ ಮಾಡ್ತಾರೆ. ಬಟ್ ಪಾಠದ ಪಾಠ ನಮಗೆ ಮುಖ್ಯ. ಪಾಠ ಆಗುತ್ತಾ? ಇವತ್ತು ಪಾಠ ಆಗುತ್ತಾ? ಹಾಂ, ಇವತ್ತು ಪಾಠ ಆಗುತ್ತೆ ಆಗುತ್ತೆ ಅಂತಿದೆಯಲ್ಲ, ಅದೇ the lesson is explained. Explain ಆಗುತ್ತೆ ಅನ್ನೋದನ್ನು ನಾವು ಎಕ್ಸ್ಪ್ಲೈನ್ ಮಾಡಲಾಗುತ್ತೆ, ಪಾಠವನ್ನು ಎಕ್ಸ್ಪ್ಲೈನ್ ಮಾಡಲಾಗುತ್ತೆ.
ಪಾಠ ಎಕ್ಸ್ಪ್ಲೈನ್ ಮಾಡಲಾಗುತ್ತೆ, ಪಾಠವನ್ನು ಎಕ್ಸ್ಪ್ಲೈನ್ ಮಾಡಲಾಗುತ್ತೆ, ಈ ಥರ ಹೇಳಲ್ವಾ? So the lesson is explained, the lesson is explained. ನೋಡಿ, the lesson is explained. ಇಲ್ಲಿ ಬೈ the teacher, ಈ ಬೈ ಇದೆಯಲ್ವಾ, ಬೈ ಆದಮೇಲೆ ನಮಗೆ ಅದು ಅವಶ್ಯಕತೆ ಇದ್ದರೆ, ಅಂದರೆ ಯಾರು ಮಾಡ್ತಾ ಇದ್ದಾರೆ ಅನ್ನೋದನ್ನು ಅವಶ್ಯಕತೆ ಇದ್ದರೆ ಮಾತ್ರ ನಾವು ಬೈ ಅಂತ ಹಾಕ್ತೀವಿ. The lesson is explained, the lesson is explained. So is ಇರೋದ್ರಿಂದ ಅದು ಸಿಂಪಲ್ ಪ್ರೆಸೆಂಟ್. ಇಲ್ಲಿ ಎಕ್ಸ್ಪ್ಲೈನ್ಡ್ ಅಂತ ಇದೆ. Explained, this is not a verb, ಇದು ಪಾಸ್ಟ್ ಪಾರ್ಟಿಸಿಪಲ್ ಅಂತ ಹೇಳ್ತೀವಿ. ಇಲ್ಲಿ ಎನ್ ಇ ಡಿ ಇದೆ, ಇ ಡಿ ಫಾರ್ಮಲ್ ಇದೆ, that is not past past tense ಅಲ್ಲ, ಅದು past participle. The lesson is explained. So ಇದು ಯಾವ ಟೆನ್ಸಲ್ಲಿದೆ ಅಂತ ಕೇಳಿದ್ರೆ ನೀವು ಇಸ್ ಇದೆಯಲ್ವಾ, ಸೊ is ಇರೋದ್ರಿಂದ that is simple present. ಇಲ್ಲ ಸರ್, ಇಲ್ಲಿ ಎನ್ ಇ ಡಿ ಇದೆಯಲ್ವಾ, ಪಾಸ್ಟ್ ಟೆನ್ಸ್ ಆಗ ಇಲ್ಲ, ಆಗಲ್ಲ, that is past participle. Is ಬಂದು ನಿಮಗೆ ಯಾವುದಾದ್ರೂ ವಿ ಟು ಫಾರ್ಮ್ ಬಂದರೆ that is past participle. Okay, so examples ಜಾಸ್ತಿ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ ಇಲ್ಲಿ ಏನಾಗುತ್ತೆ ಅಂದರೆ, ನೋಡಿ, object, the teacher explains the lesson. ಇಲ್ಲಿ lesson is the object, the teacher is the subject and the verb is explains. So in passive ವಾಯ್ಸಲ್ಲಿ ಏನಾಗುತ್ತೆ, ಆಬ್ಜೆಕ್ಟ್ ಮೇನ್ ಆಗುತ್ತೆ. The lesson is the object, ಅದೇ ಸಬ್ಜೆಕ್ಟ್ ಆಗಿಬಿಡುತ್ತೆ. The lesson auxiliary verb is past participle explained. Subject by the teacher ಲಾಸ್ಟಿಗೆ ಬರುತ್ತೆ. ಬೈ ಸಬ್ಜೆಕ್ಟ್ನ ಅವಶ್ಯಕತೆ ಇರಲ್ಲ, ಇಲ್ಲಿ ಆಬ್ಜೆಕ್ಟೇ ಸಬ್ಜೆಕ್ಟ್ ಆಗುತ್ತೆ. So the lesson is explained. What is explained? The lesson. Lesson ಪಾಠ ಎಕ್ಸ್ಪ್ಲೈನ್ ಮಾಡಲಾಗುತ್ತೆ. ಓಕೆ, ಸೊ ಕನ್ನಡದಲ್ಲಿ ಈ ಥರ ಜಾಸ್ತಿ ಬಳಸೋದಿಲ್ಲ, ಬಟ್ ಇಂಗ್ಲೀಷಲ್ಲಿ ಇದು ಸಿಂಪಲ್ ಆಗಿ ಬಳಸ್ತಾರೆ. ಓಕೆ, ಸೊ ಇನ್ನು ನಿಮಗೆ ಟೆನ್ಸ್ ಚೇಂಜ್ ಆಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ ನೋಡಿ. ಸೊ ಕೀ ಡಿಫ್ರೆನ್ಸ್ ಏನು? ಕೀ ಡಿಫ್ರೆನ್ಸು ಈ ಇದಕ್ಕೆ ಕೀ ಡಿಫ್ರೆನ್ಸ್ ಏನಂದರೆ, ನೋಡಿ ಆ್ಯಕ್ಟಿವ್ ವಾಯ್ಸ್ಗೂ ಪ್ಯಾಸಿವ್ ವಾಯ್ಸು ಡಿಫ್ರೆನ್ಸ್. ಆಮೇಲೆ ನಿಮಗೆ ಎಕ್ಸಾಂಪಲ್ ನೋಡಿ ಗೊತ್ತಾಗುತ್ತೆ. The subject does the action, subject action ಮಾಡುತ್ತೆ ಸಾಮಾನ್ಯವಾಗಿ active voice, common sentence, clear and concise, clear ಆಗಿರುತ್ತೆ, ಕನ್ಸೈಸ್ ಆಗಿರುತ್ತೆ. ಫೋಕಸಸ್ the doer, ಯಾರು ಮಾಡ್ತಾರೆ ಅದನ್ನು ಫೋಕಸ್ ಮಾಡುತ್ತೆ ಅದು. ಯಾವುದು? Active voice. But passive ವಾಯ್ಸಲ್ಲಿ ಏನಾಗುತ್ತೆ, the subject receives the action, often wordier and less direct focus. Okay, so ಇದು ನಿಮಗೆ ಇದು ನಿಮಗೆ ಡೀಟೇಲ್ ಆಗಿರೋದ್ರಿಂದ ಇದೆಲ್ಲ ಇದೆ, ಬಟ್ ಇದೆಲ್ಲ ಅವಶ್ಯಕತೆ ಇಲ್ಲ ನಮಗೆ. ಆಮೇಲೆ ನೋಡ್ಕೊಳ್ಳಿ ನೀವು ಯಾಕೆ ಅದರ ಅವಶ್ಯಕತೆ ಇದೆ ಅಂತ, ಅದೇನು ಮಾಡುತ್ತೆ. ಇಲ್ಲಿ ನೋಡಿ, when to use passive voice. Passive ವಾಯ್ಸನ್ನು ಯಾವಾಗ ಯೂಸ್ ಮಾಡ್ತೀವಿ ಎಕ್ಸಾಂಪಲ್ ನೋಡೋಣ, ಬಟ್ ಅದಕ್ಕಿಂತ ಮುಂಚೆ ಯಾವಾಗ ಯೂಸ್ ಮಾಡ್ತೀವಿ ಅಂತ ನೋಡೋಣ.
When the doer is unknown, ನಾನು ಹೇಳಿದ್ನಲ್ಲ, ಆ್ಯಕ್ಷನ್ ಮಾಡಿರೋರು ಯಾರು ಅಥವಾ ಮಾಡೋರು ಯಾರು ಅಥವಾ ಮಾಡ್ತಾ ಇರೋರು ಯಾರು ಅದರ ಅವಶ್ಯಕತೆ ನಮಗಿಲ್ಲ ಅಂದರೆ ಒಟ್ಟು ನಮಗೆ ಆ್ಯಕ್ಷನ್ ಆಗ್ತಾ ಇದೆಯಾ, ಓಕೆ, ಯಾರಿಂದ ಆಗ್ತಾ ಇದೆ ಅದು ಬೇಕಾಗಿಲ್ಲ. ಅದು ಎಕ್ಸಾಂಪಲ್ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಹಾಂ, ಇಲ್ಲೇ ಇದೆ ನೋಡಿ, the window was broken, the window was broken. ನಾನು ಅಲ್ಲಿ ಹೋದೆ, ಅಲ್ಲಿ ಆ ಕಿಟಕಿ ಒಡೆದೋಗಿತ್ತು, ಕಿಟಕಿ ಒಡೆದಿತ್ತು. ಯಾರೋ ಒಡೆದಾಕಿದ್ರೆ ತಾನೇ ಕಿಟಕಿ ಒಡೆದೋಗುತ್ತೆ. ಸೊ ಯಾರು ಅನ್ನೋದು ನಮಗೆ ಬೇಡ. ನಾನು ಅಲ್ಲಿ ಹೋದೆ, ಕಿಟಕಿ ಒಡೆದಿತ್ತು. ನಾನು ಅಲ್ಲಿ ಹೋದೆ, ಬಿ ಬಾಗಿಲು ಬೀಗ ಹಾಕಿತ್ತು ಅಥವಾ ಬಾಗು ಬಾಗಲು ಬೀಗ ಹಾಕಲಾಗಿತ್ತು. ಇದನ್ನು ಹೆಂಗೆ ಹೇಳೋಕ್ಕಾಗುತ್ತೆ? Okay, the window was broken, ಕಿಟಕಿ ಒಡೆದಿತ್ತು. The window was broken. The window is broken. Is broken ಅಂದ್ರೇನು? ಕಿಟಕಿ ಒಡೆದಿದೆ. The window was broken, ಕಿಟಕಿ ಒಡೆದಿತ್ತು. So when the doer is unknown, ಯಾರು ಮಾಡಿರೋದು ನಮಗೆ ಗೊತ್ತಾ ಗೊತ್ತಿಲ್ಲದೆ ಇದ್ದರೆ, the window was broken, who broke it? I don't know, it was broken. Okay, to emphasise the action or object. ಇಲ್ಲಿ ನೋಡಿ, the book was read by millions. The book was read by millions ಅಂದರೆ ಲಕ್ಷಗಟ್ಟಲೆ ಜನ ಆ ಪುಸ್ತಕವನ್ನು ಓದಿದರು. ಸೊ ಫಸ್ಟ್ ಲಕ್ಷಗಟ್ಟಲೆ ಜನ ಅಂತ ಬರುತ್ತೆ. Million people read the book, ಲಕ್ಷಗಟ್ಟಲೆ ಜನ ಪುಸ್ತಕವನ್ನು ಓದಿದ್ರು. ಇದೇ ನಾವು ಪುಸ್ತಕನ ನಾವು ಸಬ್ಜೆಕ್ಟ್ ಮಾಡಿಕೊಂಡ್ರೆ ಸೆಂಟೆನ್ಸಲ್ಲಿ, ಪುಸ್ತಕ ಲಕ್ಷಗಟ್ಟಲೆ ಜನರಿಂದ ಓದಲಾಯಿತು ಅಥವಾ ಓದಲ್ಪಟ್ಟಿತು. ಲಕ್ಷಗಟ್ಟಲೆ ಜನರಿಂದ ಆ ಪುಸ್ತಕ ಓದಲಾಯಿತು, ಆಯಿತು, ಪಟ್ಟಿತು, ಹೀಗೆ ಬರುತ್ತಲ್ಲ ಈ ಥರ. ಇನ್ನು in formal or scientific writing, ಇದೆಲ್ಲೆಲ್ಲಿ use ಮಾಡ್ತೀವಿ ಅಂತ, ಫಾರ್ಮಲ್ ರೈಟಿಂಗಲ್ಲಿ ಮತ್ತು ಸೈಂಟಿಫಿಕ್ ರೈಟಿಂಗಲ್ಲಿ. ಓಕೆ, ಇಲ್ಲಿ ನೋಡಿ, ಸೈಂಟಿಫಿಕ್ ರೈಟಿಂಗ್ ಅಂತ ಹೇಳೋದಾದರೆ, the experiment was conducted successfully. What was conducted successfully? The experiment. So the experiment ಅನ್ನೋದೇ ಸಬ್ಜೆಕ್ಟ್. Who conducted it? ಯಾರು ಕಂಡಕ್ಟ್ ಮಾಡಿದ್ರು? By someone. The experiment was conducted by the scientist successfully, ಅಥವಾ the experiment was conducted successfully by the scientist. Okay, so by the scientist ಬೇಡ ನಮಗೆ, ಎಕ್ಸ್ಪೆರಿಮೆಂಟ್ ಕಂಡಕ್ಟ್ ಮಾಡಲಾಯಿತು. The experiment was conducted successfully. ಇದನ್ನು ಕನ್ನಡದಲ್ಲಿ ಹೇಳೋದಾದರೆ, ಪ್ರಯೋಗವನ್ನು ಯಶಸ್ವಿಯಾಗಿ ನಿಯೋಜಿಸಲಾಯಿತು, ಕಂಡಕ್ಟ್ ಮಾಡಲಾಯಿತು, ಆಯೋಜಿಸಲಾಯಿತು. ಹೆಂಗೆ ಹೇಳ್ಬೋದು ಕಂಡಕ್ಟ್ ಮಾಡೋದು? ಎಕ್ಸ್ಪೆರಿಮೆಂಟನ್ನು ಯಶಸ್ವಿಯಾಗಿ ಕಂಡಕ್ಟ್ ಮಾಡಲಾಯಿತು, ಮಾಡಿದರು ಅಲ್ಲ.
ಮಾಡಲಾಯಿತು. ಮಾಡಿದರು ಅಂದರೆ ನೀವು ಯಾರು ಮಾಡಿದ್ರು ಅಂತ ಬೇಕು ಬೇಕಲ್ವ? ಯಾರು ಮಾಡಿದರು ಅನ್ನೋದು ನಮಗೆ ಗೊತ್ತಿಲ್ಲದೆ ಇದ್ದರೆ, yes, the experiment was conducted successfully, but I am not sure about who did it. ಅದು ಯಾರು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ, ಬಟ್ ಆ್ಯಕ್ಷನ್ ಆಗಿದೆಯಾ? ನಾವು ಆ್ಯಕ್ಷನ್ ಮೇಲೆ ಫೋಕಸ್ ಮಾಡೋದು, ಆ್ಯಕ್ಷನ್ ಮತ್ತು ಆಬ್ಜೆಕ್ಟ್. ಯಾರು ಮಾಡಿದ್ರು ಅನ್ನೋದು ಮುಖ್ಯ ಅಲ್ಲ. That is passive voice. ಅಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತ ನಾವು ನೋಡೋಣ. ಓಕೆ.